ನ್ಯಾಷನಲ್ ಲೆವೆಲ್ ಕಬಡ್ಡಿ ಪ್ಲೇಯರ್ Ajjampura ದ ಸಂಪತ್ ರಸ್ತೆ ಅಪಘಾತದಲ್ಲಿ ಸಾವು. ಕಡೂರು ಬೀರೂರು ನಡುವೆ ಬೈಕ್ನಲ್ಲಿ ಹೋಗುವಾಗ ಹಿಂಬದಿಯಿಂದ ಬಂದ ಲಾರಿ ಬೈಕಿಗೆ ಗುದ್ದಿ ಸ್ಥಳದಲ್ಲೇ ಸಾವನ್ನಪ್ಪಿದ ಕಬಡ್ಡಿ ಆಟಗಾರ ಸಂಪತ್ ಇಪ್ಪತ್ತೇಳು ವರ್ಷ ಸಾವು. ಅಪಾರ ಸ್ನೇಹ ಬಳಗ ಹೊಂದಿದ್ದ Ajjampura ಸಂಪತ್ ರಸ್ತೆ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಸಂಪತ್ನನ್ನ ಕಳೆದುಕೊಂಡ.
ತಿಮ್ಮಯ್ಯ ತಿಮ್ಮಯ್ಯ ಎಂ ಎಚ್ ಅಂತೇಳಿ, B O Kadur ರೀಸೆಂಟ್.
ತಿಮ್ಮಯ್ಯ ಯುವ ಕಡೂರಾಗಿದ್ದಾರೆ.
ಹಾಂ ಹಾಂ ಬಿ ಒ ಕಡೂರು ಇದ್ದೀನಿ.
ಸರ್, ಈ ಒಂದು ಘಟನೆ ಬಗ್ಗೆ ಏನು ಹೇಳ್ತೀರಾ?
ಇದು ಆಕಸ್ಮಿಕ ರಾತ್ರಿ ಹಾಂ ರಾತ್ರಿ ಹಾಂ ಹಾಂ ರಾತ್ರಿ ಒಂಬತ್ತುವರೆಯಲ್ಲಿ ಬೀರೂರಿಂದ ಕಡೂರಿಗೆ ಹೋಗ್ಬೇಕಾದಾಗ ಆಕಸ್ಮಿಕವಾಗಿ lorry hit and run lorry touch ಆಗಿ ಆಕಸ್ಮಿಕ ಅಪಘಾತ ಆಗಿದೆ.
ಹಿಡ್ಕೊಂಡು ಹಿಡ್ಕೊಂಡು ಬಿಡಿ
ಇವರು ಸಂಪತ್ತು ಒಳ್ಳೆ ಹುಡುಗ. ನಮ್ಮ ಗರ್ಜೆ ಪ್ರೌಢಶಾಲೆಯಲ್ಲಿ ಕಳೆದ ಒಂದು ವರ್ಷದಲ್ಲಿ ಅವರಿಗೆ ವೇತನ ಅನ್ನೋದು ಒಳಪಟ್ಟಿತ್ತು. ಒಳ್ಳೆ ವ್ಯಕ್ತಿ, ಕಾರ್ಯನಿರ್ವಹಿಸ್ತಿದ್ದ. ಆಕಸ್ಮಿಕ ಘಟನೆ ಆಗಿದೆ. ಪೊಲೀಸವರು ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡ್ತಾರೆ. ಯಾವ ಲಾರಿ, ಆ ಗಾಡಿ ನಂಬರ್ ಯಾವುದು ಅಂತೇಳಿ. ಆ ಫೋಕಸ್ ಲೈಟ್ ಇರೋದ್ರಿಂದ ನಂಬರ್ ಕಾಣಿಸ್ತಿಲ್ಲ, ಗಾಡಿ ಟ್ರೇಸ್ ಆಗ್ತಿಲ್ಲ ಅಂತೇಳಿ ಇಷ್ಟು ಮಾಹಿತಿ ಇದೆ.
ಸರ್. ಅಂದರೆ ನಿಮ್ಮ ಮತ್ತೆ ಅವರ ಒಂದು ಒಡನಾಟ ಯಾವ ರೀತಿ ಇತ್ತು ನಿಮ್ಮ ಜೊತೆ?
ಒಳ್ಳೇದು. ಹ್ಞೂ ನಾನು ರೀಸೆಂಟ್ ನಾನು ಬಂದಿಲ್ಲಿ ಕಡೆ ಹೊಸ್ದಾಗಿ ಟ್ರಾನ್ಸ್ಫರ್ ಬಂದಿದ್ದರಿಂದ ಒಂದೂವರೆ ತಿಂಗಳಾಯಿತು ನನಗೆ. ಆಫೀಸ್ ವಿಚಾರದಲ್ಲಿ ಕರಸ್ಪಾಂಡೆಂಟ್ ಚೆನ್ನಾಗಿ ಕೆಲಸ ಮಾಡ್ತಿದ್ದ ಹುಡುಗ ಹುಡುಗ ಕ್ಲರ್ಕ್.
ಸರ್ ಸರ್ ನಿಮ್ಮ ಹೆಸರು?
ನನ್ನ ಹೆಸರು ರಘು ಅಂತೇಳಿ ಸರ್.
ರಘು ಅಂತೇಳಿ.
ಹಾಂ ಸರ್. ಕರ್
ಸರ್, ನಿಮ್ಮ ಮತ್ತೆ ಅವರ ಒಡನಾಟ ಯಾವ ರೀತಿ ಇತ್ತು? ಯಾಕಂದರೆ ಅವರು KabbadiPlayer ಕೂಡ ಆಗಿದ್ರು.
ಹಾಂ ಸರ್, ತುಂಬ ಒಳ್ಳೆಯ ವ್ಯಕ್ತಿ ಸರ್ ಅವರು. ಅದ್ರ ಬಗ್ಗೆ ನಾವು ಏನು ಹೇಳಲಿಕ್ಕೆ ಬರೋದಿಲ್ಲ. ಚೆನ್ನಾಗಿ ಅವನ ಕೆಲಸ ಅವನು ಕರೆಕ್ಟಾಗಿ ಸ ಪ್ರಾಮಾಣಿಕ ಮಾಡ್ಕೊಂಡು ಹೋಗ್ತಿದ್ರು. ಬಟ್ ಈ ರೀತಿ ಘಟನೆ ನಡಿಬಾರ್ದಿತ್ತು. ತುಂಬ ಚಿಕ್ಕ ವಯಸ್ಸಿನಲ್ಲಿ ಇದಾಗಿರೋದು ನಮಗೆಲ್ಲ ತುಂಬ ನೋವು ತಂದಿದೆ.
ಈಗ ಅವರ ಮತ್ತು ಶಾಲೆ ಒಡನಾಟಗಳು ಮತ್ತೆ ಈಗ ಅವರನ್ನ ಈಗ ಅಗಲಿದ್ದೀರಾ?
ಇಲ್ಲ ಸರ್, ಒಳ್ಳೆ ಚ ತುಂಬ ಸಂಬಂಧನ ಹೇಳಿದ್ನಲ್ಲ ಈಗ. ಅವರ ನಮ್ಮ ಸಂಬಂಧ ತುಂಬ ಭಾಳ ಭಾಳ ಆತ್ಮೀಯತೆಯಿಂದ ಭಾಳ ಚೆನ್ನಾಗಿ ಅವ್ರ ಕೆಲಸನ ಅವರು ಏಳ್ಸ್ಕೊಳ್ತಿರ್ಲಿಲ್ಲ, ಆ ರೀತಿ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಯಾವುದೇ ಕೆಲಸ ಡ್ಯೂ ಇಲ್ದಂಗೆ ಮಾಡ್ಕೊಂಡು ಇದು ಮಾಡ್ಕೊಂಡು ಹೋಗ್ತಿದ್ರು.
Okay sir.
ಹ್ಞೂ.
ಸರ್ ಹೇಳಿ ಸರ್, ನಿಮ್ಮ ಹೆಸರು?
ಸರ್ ರಮೇಶ್ ಅಂತಂದೇಳಿ ಹಾಸಂದಿ ಶಾಲೆಯಲ್ಲಿ ನಾನು ಹಿಂದಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು ನನ್ನ ದತ್ತು ಮಗ ಸರ್ ಅವನು. ನನ್ನ ದತ್ತು ಮಗ ಅಂದರೆ ಅವ್ರ ಅಪ್ಪಾಜಿ ನಮ್ಮ ಶಾಲೆ ಬಂದರು. ಸೊ ಅವ್ರು ತೀರ್ಕೊಂಡ ನಂತರ ಅನುಕಂಪದ ಹುದ್ದೆ ಬೇರೆ ಕಡೆ ನಮ್ಮ ಶಾಲೆಯಿಂದ ಅವನಿಗೆ, ಅವನು ನಮ್ಮ ಶಾಲೆಯಲ್ಲಿ ತಗೊಳ್ತೀವಿ ಕೆಲಸಕ್ಕೆ ಅಂದ್ರೆ ಬೇಡ ಅಂತ ನಮ್ಮ ಶಾಲೆಯಿಂದ ಅವನ್ನ ಹೊರಗಡೆ ಕರ್ಕೊಂಡು ಹೋದೆ ನಾನು. ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಇದ್ದಿದ್ದು ಜವಾನ್ ಪೋಸ್ಟ್ ಒಂದೇ. ಆ ಹುಡುಗ ಬಿ ಕಾಮ್ ಮಾಡಿದ್ದೆ. ಮತ್ತೆ ಅವನಿಗೆ ಒಳ್ಳೆ ಸ್ಪೋರ್ಟ್ಸಲ್ಲಿ ಇದ್ದಿದ್ದಕ್ಕೆ ನಾವೇನು ಮಾಡಿದೆ, ನನ್ನ ಹೊರಗಡೆ ತೊಗೊಂಡೋಗಿ ಗರ್ಜೆ ಸ್ಕೂಲಲ್ಲಿ ಈ ಲೋಹಿತ್ ಸರ್ ಕಡೆಯಿಂದ ಇದು ಮಾಡಿಬಿಟ್ಟು ಅವ್ರಿಗೆ ಪ್ರಪೋಸ್ ಮಾಡಿ ಆ ಹುಡುಗನಿಗೆ ಕೆಲಸ ಕೊಡಿಸಿದ್ವಿ. ಕೆಲಸ ಕೊಡಿಸಿದ ನಂತರ ಸುಮಾರು ದಿನಗಳ ನನ್ನ ನನ್ನ ಒಡನಾಟದಲ್ಲಿ ಇದ್ದಾನೆ ಸರ್. ಆ ನಂತರ ಮದುವೆ ಮಾಡ್ಬೇಕಂತೇಳಿ ಸಹ ಮೊನ್ನೆ ಪ್ರಪೋಸಲ್ ತಗೊಂಡು ಬಂದಿದ್ವಿ. ಸರಿ ಸಹ ಮಾಡ್ತೀನಿ, ಆಗ್ತೀನಿ ಸರ್ ಮದುವೆ ಅಂತ. ನಿನ್ನೆ ನಡೆದಿರ್ತಕ್ಕಂಥ ಇನ್ಸಿಡೆಂಟ್ ಏನಂದರೆ, ನಮ್ಮ ಹೆಡ್ ಮಾಸ್ಟ್ರು ಸೈಟ್ ಕೊಡ್ತೀವಿ ಅಂದರು. ನನ್ನ ಮಗನಿಗೆ ಬೇಕು ಸೈಟು ಅಂತಂದೇಳಿ ನಿನ್ನೆ ಸೈಟನ್ನು ಪರ್ಚೇಸ್ ಮಾಡೋಕೆ ಹೋದ್ವಿ ಸರ್. ಐದುವರೆ ಪರ್ಚೇಸ್ ಮಾಡಿದ್ವಿ. ನಂತರ ಎಂಟು ಗಂಟೆಗೆ ಅವನಿಗೆ ಫೋಟೋನ ಹಾಕಿದ್ದಾನೆ. ಐದುವರೆ ಫೋಟೋ ಹಾಕಿದೆ. ಸೊ ಎಂಟು ಮುಕ್ಕಾಲಿ ಫೋನ್ ಮಾಡಿದೆ, ಫೋನ್ ಪಿಕ್ ಮಾಡಲಿಲ್ಲ. ನಾಳೆ ಈ ಥರ ಪ್ಲಾನ್ ಮಾಡೋಣಪ್ಪ, ಆ, ನಿನಗೆ ಲಾಂಗ್ ಟರ್ಮ್ ಇರೋದ್ರಿಂದ ಪರ್ಚೇಸಿಂಗ್ ವಿತ್ ಕನ್ಸ್ಟ್ರಕ್ಷನ್ ಮಾಡ್ಕೊ, ನೆಕ್ಸ್ಟ್ ಫ್ಯೂಚರ್ ಮದುವೆ ಆಗ್ತೀಯಾ ನೀನು ಚೆನ್ನಾಗಿ. ಇಲ್ಲ ಸರ್, ನನಗೆ ನನ್ನ ಫ್ರೆಂಡ್ ಸರ್ಕಲ್ಲು Ajjampura ದಲ್ಲಿದೆ, ನಾನು Ajjampura ದಲ್ಲಿ ಇರ್ತೀನಿ ಸರ್ ಅಂತಾನೆ ಭಾಳ ಎಲ್ಲ.
ಏನು ಮನೆ ಕಟ್ಬೇಕಂತ ಏನಾರು ಆಸೆ ಗೀಸೆ ಇತ್ತ ಅವ್ರಿಗೆ?
ಇತ್ತು ಸರ್, ಖಂಡಿತ ಇತ್ತು. ಮನೆ ಕಟ್ಟಬೇಕು, ನಂತರ ಮದುವೆ ಆಗಬೇಕು, ಎಲ್ಲ ನಾವೇನು ಪ್ಲಾನ್ ಮಾಡ್ತಿದ್ದೋ ಆ ಪ್ಲಾನ್ ಪ್ರಕಾರ ಅವ್ನು ನಡ್ಕೊಂಡು ಹೋಗ್ತಿದ್ದ. ಆ, ಈಗ ನನಗಿಂತ ಅವನು ಏನೇ ಇದ್ದಿದ್ರು ಒಡನಾಟ, ಭಾಳ ಒಡನಾಟ ಅಂದರೆ Ajjampura ಜನತೆ, Ajjampura ಸಹ ಅಲ್ಲಿರ್ತಕ್ಕಂಥ ಅವನ ಸ್ನೇಹಿತರು. ಇವತ್ತು ಅವ್ನು ಇಷ್ಟೆಲ್ಲ ಗಳಿಸಿದ ಅಂದ್ರೆ ಅದಕ್ಕೆಲ್ಲ ಅವನ ಕಾರಣ. ಅವನಲ್ಲಿ ಪ್ರತಿಭೆ ಇತ್ತು, ಆ ಪ್ರತಿಭೆಯನ್ನು ಅವ್ರು ಹೊರಗೆ ತಂದರು. ಆ, ಇವತ್ತು ನಾವೆಲ್ಲರಿಗೂ ಸಹ Ajjampura ಜನತೆಗೂ ಮತ್ತು ಇಡೀ ನಮ್ಮ ತಾಲೂಕಿಗೆ ತುಂಬಲಾರದ ನಷ್ಟ ಸಹ, ತುಂಬಲಾರದ ನಷ್ಟ. ಅದನ್ನ ನಾವು ಹೇಳ್ಕೊಳಕ್ಕೂ ಸಹ ಆಗಲ್ಲ. ಆ, ದತ್ತು ಮಗನ ಕಳ್ಕೊಂಡಂತಹ ನೋವಿದೆ ನನಗೆ. ಮತ್ತೆ ಸರ್.
ಓಕೆ.